ಜನತೆಗೆ ಈ ಒಂದು ಶ್ವಾನ ಪ್ರದರ್ಶನಕ್ಕೆ ಒಂದು ಸ್ವಾಗತ ಸ್ವಾಗತವನ್ನು ಕೋರಿಸು ತೋರಿಸುತ್ತಾ, ಈ ಒಂದು ಶ್ವಾನ ಪ್ರದರ್ಶನವನ್ನು ಕರ್ನಾಟಕ ಸರ್ಕಾರದ ವತಿಯಿಂದ, ಅದರಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಿಂದ ಈ ಒಂದು ಶ್ವಾನ ಪ್ರದರ್ಶನವನ್ನು ದಿನಾಂಕ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಪೊಲೀಸ್ ಪರೇಡ್ ಮೈದಾನದಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವನ್ನು ಏರ್ಪಡಿಸಿದ್ದೇವೆ. ಕಳೆದ ವರ್ಷ ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ಸುಮಾರು ಎರಡು ಎರಡು ನೂರ ಅರವತ್ತೆಂಟು ವಿವಿಧ ತಳಿಗಳು ಭಾಗವಹಿಸಿದ್ದವು. ಈ ಈ ಸಲ ನಾವು ಸುಮಾರು ಮೂರುನೂರ ಐವತ್ತರಷ್ಟು ಬೇರೆ ಬೇರೆ ತಳಿಯ ಶ್ವಾನ ಪ್ರದರ್ಶನ ಶ್ವಾನಗಳು ಭಾಗವಹಿಸುವ ಈ ಶ್ವಾನಗಳು ಭಾಗವಹಿಸಬಹುದಂತ ನಮ್ಮ ಅಂದಾಜಿಸಲಾಗಿದೆ. ಅದರಲ್ಲಿಯೂ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಬೇರೆ ಬೇರೆ ತಳಿಯ ಶ್ವಾನಗಳು ಈಗಾಗಲೇ ನಮ್ಮ ಆನ್ಲೈನ್ ರಿಜಿಸ್ಟ್ರೇಷನನ್ನು ಆಗಿದೆ. ಇನ್ನು ನಮ್ಮ ಇದರಲ್ಲಿ ನಾವು ಮುಖ್ಯವಾಗಿ ಈ ವರ್ಷ ಪ್ರ ನಾವು ದೇಶೀಯ ತಳಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಒಂದು ಮೂರು ಥರದ ಬಹುಮಾನಗಳನ್ನು ಇಟ್ಟಿದ್ದೀವಿ. ಮೊದಲನೇದಾಗಿ ಹನ್ನೊಂದು ಸಾವಿರ, ಒಂಬತ್ತು ಸಾವಿರ ಮತ್ತು ಏಳು ಸಾವಿರ. ಮತ್ತು ಪಪ್ಪೀಸ್ದಲ್ಲಿನೂ ಅಂದ್ರೆ ಸಣ್ಣ ಹುಟ್ಟಿದ ಮೂವತ್ತು ನಲವತ್ತು ದಿನದ ಪಪ್ಪೀಸ್ಗಳಲ್ಲಿನೂ ಐದು ಸಾವಿರ ಮತ್ತು ಎರಡು ಸಾವಿರ ಬಹುಮಾನವನ್ನು ಇಟ್ಟಿದ್ದೀವಿ. ಅದರ ಜೊತೆಗೆ ಅದರ್ ಬ್ರೀಡ್ಸ್ ಅಂತೇನು ಹೇಳ್ತೀವಲ್ಲ, ಬೇರೆ ಬೇರೆ ತಳಿಗಳಿಗೆ ಗಳಿಗೂ ನಾವು ಬಹುಮಾನ ಇಟ್ಟಿದ್ದೀವಿ. ಹದಿನೈದು ಸಾವಿರ, ಹದಿಮೂರು ಸಾವಿರ, ಹನ್ನೊಂದು ಸಾವಿರ, ಒಂಬತ್ತು ಸಾವಿರ, ಏಳು ಸಾವಿರ ಮತ್ತು ಐದು ಸಾವಿರ ಬಹುಮಾನ. ಇದರ ಜೊತೆಗೆ ಟ್ರೋಫಿಯನ್ನು ನಾವು ಕೊಡ್ತಾ ಇದ್ದೀವಿ. ಈ ಎಲ್ಲ ಬಹುಮಾನಗಳನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳು ಜೊತೆಗೆ ವಿಜಯಪುರದ ನಾಗರಿಕರು, ಕೆಲವೊಂದು <clears throat> ಕಂಪ್ನಿಗಳು ಇದನ್ನು ತಾವಾಗೇ ಮುಂದೆ ಬಂದು ಈ ಒಂದು ಸ್ಪಾನ್ಸರ್ಶಿಪ್ಪನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಇದರ ಜೊತೆಗೆ ನಾವು ಮುಖ್ಯವಾಗಿ ನಮ್ಮ ಮುಖ್ಯ ಉದ್ದೇಶ ಏನಂತಂದರೆ, ಈ ಒಂದು ರೇಬೀಸ್ ಕಾರ್ಯಕ್ರಮ ಈಗಾಗಲೇ ಬಿಜಾಪುರದಲ್ಲಿ ಕ ನಡೀತಾ ಇದೆ, ಅಂದರೆ ಎ ಬಿ ಸಿ ಕಾರ್ಯಕ್ರಮ ನಡೀತಿದೆ. ಇದರ ಜೊತೆಗೆ ನಾವು ಒಂದು ಫ್ರೀ ವ್ಯಾಕ್ಸಿನೇಷನ್, ಅಂದರೆ ಈ ಹುಚ್ಚು ನಾಯಿ ಕಡಿತ ಕಡ ಕಡಿತ ಆದರೆ ಏನು ಸಂಭವಿಸ್ಬೋದು, ಅನಾಹುತ ಸಂಭವಿಸ್ಬೋದು, ಅದು ಸಂಭವಿಸ ಆಗಬಾರ್ದಂತ ತಿಳ್ಕೊಂಡು ರೇಬಿಸ್ ವ್ಯಾಕ್ಸಿನೇಷನನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದನ್ನು ಕಂಟಿನ್ಯೂಷನನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮತ್ತು ಮುಖ್ಯ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅದಕ್ಕೆ ಈ ಮಹಾಜನತೆ ಮತ್ತು ಸುತ್ತಮುತ್ತಲಿನ ಜನರು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತಂದು ತಾವು ನನ್ನ ಇಲಾಖೆ ವತಿಯಿಂದ ಎಲ್ಲ ಜನರಿಗೆ ನಾನು ಆಶಿಸುತ್ತೇನೆ. ನನ್ನ ಹೆಸರು ಡಾಕ್ಟರ್ ಬಿ ಎಸ್ ಕನ್ಮಡಿ, ಸಹಾಯಕ ನಿರ್ದೇಶಕರು, ಪಶು ಆಸ್ಪತ್ರೆ, ವಿಜಯಪುರ.